ದೇವರ ನಾಮಕ್ಕೆ ಸ್ತೋತ್ರವಾಗ್ಲಿ. ಈ ಅದ್ಭುತ ಅದ್ಭುತ ಒಂದು ಯೌವನಸ್ಥರ ಕೂಟಕ್ಕೆ ದೇವರ ಅವಕಾಶ ಮಾಡಿಕೊಟ್ಟವ್ರೆ. ನಾನು ದೇವ್ರಿಗೆ ಸ್ತೋತ್ರ ಹೇಳ್ತೇನೆ. ವಾಕ್ಯ ನಾವು ಓದ್ಕೊಳೋಣ. ಲೂಕನ ಬರೆದ ಸುವಾರ್ತೆ ಹದಿನೆಂಟು ಒಂದು ನಾವು ಒಂದ್ಸಲ ಓದ್ಕೊಳೋಣ.
ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರಬೇಕೆಂಬುದಕ್ಕೆ ಆತನು ಅವರಿಗೆ ಒಂದು ಸಾಮ್ಯವನ್ನು ಹೇಳಿದನು.
Amen. Hallelujah. So English ಅಲ್ಲಿ ಈ ರೀತಿ ಹೇಳುತ್ತೆ, then he spoke a parable to them that the man always ought to pray and not to lose heart. Amen. Hallelujah. So beautiful scripture, but with the deep meaning. There was a man in the time where Israel Babylon ಕರ್ಕೊಂಡು ಹೋದಾಗ, there was a person who was expert in prayer. We all know who is it? Daniel. Amen. Hallelujah. So there is something special about that person. He used to pray three times a day without miss. ಅವನ್ನೆಲ್ಲ ಮಿಸ್ ಮಾಡ್ತಾ ಇದ್ದ, ಬಟ್ ಪ್ರೇಯರ್ ಪ್ರೇಯರ್ ಮಿಸ್ ಮಾಡ್ತಿದ್ದಿಲ್ಲ. ನಾವು ಪ್ರೇಯರ್ ಮಿಸ್ ಮಾಡ್ತೀರಿ, ಬಟ್ ಯಾವ್ದು ಬೇರೆ ಕೆಲಸ ಯಾವುದು ಮಿಸ್ ಮಾಡಲ್ಲ. There is a difference ಅಲ್ವಾ? There was a person who never missed his prayer. ಒಂದು ಆಜ್ಞೆ ಕೂಡ ಬರುತ್ತೆ. ಒಂದು ಸಮಯದಲ್ಲಿ ಆಜ್ಞೆ ಬಂದಾಗ ಹೇಳ್ತಾರೆ, ಆ, ಯಾವ ದೇವ್ರನ್ನ ಕೂಡ ಒಂದು ಸರ್ಟೆನ್ ಪೀರಿಯಡ್ ಆಫ್ ಟೈಮ್ ಅಲ್ಲಿ ಕೂಡ ಯಾರ ದೇವ್ರನ್ನ ಆರಾಧನೆ ಮಾಡಬಾರ್ದು ಅಂದಾಗ ಡ್ಯಾನಿಯಲ್ಗೆ ಅದು ತಡ್ಕೊಳಕ್ಕಾಗಿಲ್ಲ. The hunger that has came to Daniel ಅಂತ. Amen. Because there was something special he knew about God. He had that relationship with God. He had that connection with God. He had that connection with Jesus. ಅದಕ್ಕೆ ಅವನಿಗೆ ಆ ಒಂದು ಸಮಯ ತುಂಬಾ ಇಂಪಾರ್ಟೆಂಟ್ ಅನಿಸ್ತಾ ಇತ್ತು. ನಾವು ಯೇಸು ಸ್ವಾಮಿ ಈಗ ನೋಡೋವಾಗ ಕೂಡ, even he always used to pray. ಲೂಕಲ್ ಬರೀತೆ, ಇನ್ನೂ ಕತ್ಲೆ ಕತ್ಲೆ ಸಮಯ ಇದ್ದಾಗ, ಇನ್ನೂ ಬೆಳಕಲ್ಲೇ, ಇನ್ನೂ ಬೆಳಕಾಗಿಲ್ಲಲ್ಲ, ಇನ್ನೂ ಕತ್ಲೆ ಸಮಯ ಇರುವಾಗನೇ he used to go and pray ಅಂತ. Amen. Hallelujah. So how beautifully they used to pray, because prayer is the thing where you get victory ಅಂತ. Amen. Hallelujah. Where we literally get victory. ಒಂದು ಸಮಯ ನಾವು ನೋಡ್ಬೋದು, ಡ್ಯಾನಿಯಲ್ ಟೈಮಲ್ಲಿ ಆಜ್ಞೆ ಬರುತ್ತೆ. ನೆಬೂಕದ್ನೆಚ್ಚರ್ ಒಂದು ಡ್ರೀಮ್ ನೋಡ್ತಾನೆ. ಆ ಡ್ರೀಮ್ ಅಲ್ಲಿ ಒಂದು ವಿಜುವಲ್ ಕಾಣಿಸುತ್ತೆ. ಆ ವಿಜುವಲ್ ಒಂದು ಸ್ಟ್ಯಾಚು ಇರುತ್ತೆ, ಒಂದು ಗೋಲ್ಡ್ ಹೆಡ್. ಸೊ ನಾವು ಡ್ಯಾನಿಯಲ್ ಅಲ್ಲಿ ನೀವು ಓದ್ಕೊಬೋದು. ಸೊ ನಾವು ನೋಡಿದಾಗ ಆ ಡ್ರೀಮ್ಗೆ ಅವನಿಗೆ ಎಕ್ಸ್ಪ್ಲನೇಷನ್, ಅವನಿಗೆ ನಿದ್ದೆ ಬರಲ್ಲ. ಆ ಡ್ರೀಮ್ ಅವನಿಗೆ ತುಂಬಾ ಕಾಡ್ತಾ ಇದ್ದಾಗ, ಆ ಅದನ್ನ ಯಾರು ಆ ಬ್ಯಾಬಿಲೋನ್ ಅಲ್ಲಿ ಇರೋದು ಇವ್ರು ಯಾರು ಸಾರ್ಸರರ್ ಆಗ್ಲಿ, ಮ್ಯೂಸಿಷಿಯನ್ ಆಗ್ಲಿ, ಅವ್ರು ಯಾರು ಆ ಡ್ರೀಮ್ ನ ಎಕ್ಸ್ಪ್ಲೇನ್ ಮಾಡಕ್ಕೂ ಆಗಲ್ಲ, ಆ ಡ್ರೀಮ್ ಏನಂತಾನೂ ಗೊತ್ತಿರಲ್ಲ. ಬಟ್ ಡ್ಯಾನಿಯಲ್ಗೆ ಆ ವಿಷಯ ಗೊತ್ತಾಗ ಗೊತ್ತಾದಾಗ ಅವನ್ ಏನ್ ಮಾಡ್ತಾನೆ? ಮೊದಲನೇ ಕೆಲಸ ಏನಂದ್ರೆ, he went with his friend and he prayed ಅಂತ. Amen. ಈ ಸಮಯದಲ್ಲೂ ಸೇಮ್ ಇದೆ, ನೋ ಡಿಫ್ರೆನ್ಸ್. ನಿಮ್ ಲೈಫಲ್ಲಿ ನಮ್ಗೆ ಏನ್ ಆಗ್ತಾ ಇದೆ ನಮ್ಗೆ ಗೊತ್ತಿಲ್ಲ, ಫ್ಯೂಚರ್ ಏನಿದೆ ಗೊತ್ತಿಲ್ಲ. We we are always worried. We are always don't know what to do. ಯಾವ ಸ್ಕೂ ಒಂದು ಕಾಲೇಜ್ಗೆ ಹೋದ್ರು ಕೂಡ ನಾವು ಈ ಸ್ಟಡೀಸ್ ಮಾಡಬೇಕು, ಆ ಸ್ಟಡೀಸ್ ಮಾಡ್ಬೇಕಾ, ಇಲ್ಲ ಅದು ಕೋರ್ಸ್ ತಗೊಳೋದು ಬೆಟ್ರಾ? We are always confused. We don't know what to do. But see the person Daniel. ಅದೇ ಟೈಮಲ್ಲಿ ಡ್ಯಾನಿಯಲ್ ಈ ಟೈಮಲ್ಲಿ ಇದ್ರು ಕೂಡ, the one first thing you he would do is that he used to go in prayer. Amen. Hallelujah. ಅವ್ನಿಗೆ ಏನಾದ್ರು ಒಂದು ಚಿಕ್ಕ ಒಂದು ಡೇ ಸ್ಟಾರ್ಟ್ ಮಾಡ್ಬೇಕಾದ್ರೇನು he would have surely prayed to God to give him grace, to give him that vision of the day, what to do, what not to do, and surely God would have explained him. ಮತ್ತೆ we should not worry. ಅದಕ್ಕೆ ಈ ಇದರಲ್ಲಿ ಇರುತ್ತೆ, men are not to lose heart but to keep praying ಅಂತ. ಆಮೇನ್, ಹಾಲೆಲೂಯಾ. ಇನ್ನೊಂದು ಸಮಯ ನಾವು ನೋಡ್ಬೋದು, ಜೀಸಸ್ ಕೂಡ ಎಲ್ಲ ಒಂದು ಶಿಷ್ಯಂದರ್ಗೆ ಮತ್ಲಬ್ ಸಾಯಂಕಾಲ ಸಮಯ ಆದ್ರೂ ಕೂಡ ಎಲ್ಲ ಶಿಷ್ಯಂದ್ರನ್ನ ಬಿಟ್ಟು ಅವ್ರು ಪ್ರೈವೇಟ್ ಆಗಿ ಹೋಗಿ ಪ್ರೇಯರ್ ಮಾಡ್ತಾ ಇದ್ರು, because he knew what prayer can do. ಆಗ ನಾವು ಶಿಲ್ಬೆ ಮೇಲೆ ಹಾಕಲ್ಪಟ್ಟೆ ಇಲ್ಲ ಜೂ-, ಜೂಡಸ್ ಮೋಸ ಮಾಡೋ ಮುಂಚೆ, ದೇವ್ರನ್ನ ಬಿಟ್ರೆ ಮಾಡೋ ಮುಂಚೆ, ಅವಾಗ ಕೂಡ ಜೀಸಸ್ ಏನ್ ಮಾಡ್ತಾ ಇರ್ತಾರೆ? He was praying, because prayer has something to related with God and men ಅಂತ. That is the mediator connection that we can have fellowship with God always ಅಂತ. That is why even ನಿಮ್ ಫ್ಯೂಚರ್ ಅಲ್ಲಿ ನೀವ್ ಏನ್ ಮಾಡ್ಬೇಕು, ಏನು ದುಡ್ಡು, not to lose heart. God is saying to keep praying. ನಾವ್ ಹಾಗೆ ಇನ್ನೊಂದು ನಾವು ವಚನ ಓದ್ಕೊಳ್ಳೋಣ. ಲೂಕನ ಬರೆದ ಸುವಾರ್ತೆ ಎಪ್ಪತ್ತೊಂದು ಮೂವತ್ತಾರು ನಾವು ಓದ್ಕೊಳ್ಳೋಣ.
ಆ ದಿವಸವು ಭೂನಿವಾಸಿಗಳೆಲ್ಲರ ಮೇಲೆ ಬರುವುದು. ಆದರೆ ಬರುವುದಕ್ಕಿರುವ ಇವೆಲ್ಲವುಗಳಿಂದ ತಪ್ಪಿಸಿಕೊಳ್ಳುವುದಕ್ಕೂ ಮನುಷ್ಯಕುಮಾರನ ಮುಂದೆ ನಿಂತುಕೊಳ್ಳುವುದಕ್ಕೂ ನೀವು ಪೂರ್ಣ ಶಕ್ತರಾಗುವಂತೆ ಎಲ್ಲ ಕಾಲದಲ್ಲಿಯೂ ದೇವರಿಗೆ ವಿಜ್ಞಾಪನೆ ಮಾಡಿಕೊಳ್ಳುತ್ತಾ ಎಚ್ಚರವಾಗಿರಿರಿ ಅಂದನು.
ಒಂದು ಸಿಚುವೇಶನ್ ನಡೀತಾ ಇದೆ, ಆ, ಒಂದು ಎಂಡ್ ಟೈಮ್ಸ್ ಹೆಂಗಿರುತ್ತೆ, ಆ ಕೊನೆ ದಿನಗಳು ಹೆಂಗಿದ್ದಾಗ ಜೀಸಸ್ ಹೇಳ್ತಾರೆ, ಓ ಯುದ್ಧಗಳು ನಡೆಯುತ್ತೆ, ಆ ಯುದ್ಧಗಳು ನಡೀತದೆ, ಓ ತಂದೆ ಮಕ್ಕಳನ್ನ ಮೋಸ ಮಾಡ್ತಾರೆ, ಮಕ್ಕಳು ತಂದೆಗಳನ್ನ ಮೋಸ ಮಾಡ್ತಾರೆ, ಅಪ್-, ತಾಯಿ ತಂದೆ ಅವ್ರ ಮಧ್ಯೆ ಜಗಳ ಆಗುತ್ತೆ ಎಲ್ಲ ಹೇಳ್ತಾರೆ, ವಾರ್ಸ್ ನಡೆಯುತ್ತೆ, ಫೆಮೈನ್ ಇರುತ್ತೆ ಅಂದಾಗ ಕೊನೆದಾಗಿ ಹೇಳ್ತಾರೆ ವಾಚ್ ಅಂಡ್ ಪ್ರೇ ಅಂತ. ಆಮೇನ್. ಏನಕ್ಕಂದ್ರೆ ದೇವರು ಹೇಳ್ತಾ ಇದ್ದಾರೆ, ಈ ಸ್-, ಈ ಎಲ್ಲ ಸಿಚುವೇಶನ್ ಅಲ್ಲಿ ನಾವು ವಿತೌಟ್ ಪ್ರೇಯರ್ ಲೈಫ್ ನಾವು ಇದೆಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ. It will be very difficult if we start our day without God. We are saying God, we don't need you, we don't need your word, we are going with our strength. The very day we go, the very day we fail, we come back. But God is gracious. ದೇವರು ಎಷ್ಟು ಗ್ರೇಷಿಯಸ್ ಅಂದ್ರೆ he, he forgives. But how long, ನಾವು ಎಷ್ಟು ದಿನ ಅಂತ ಹಿಂಗೆ ಮಾಡೋಣ ಅಲ್ವಾ? We should have certain conscious that Holy Spirit, we are grieving the Holy Spirit indirectly ಅಲ್ವಾ? We are ಒಂದ್ ದಿವಸ ಎರಡು ದಿವಸ ಹೋಗ್ತೀರಿ, again third day we are coming back to the same place. We are going without prayer. Oh thank you Lord ಅಷ್ಟೇ, ಸಮ್ ಊಟ ಮಾಡುವಾಗ thank you lord ಅಷ್ಟೇ. But what about your personal life with the Lord ಅಲ್ವಾ? ಅದಕ್ಕೆ ದೇವ ಯೇಸು ಸ್ವಾಮಿ ಹೇಳ್ತಾರೆ, ಇದೆಲ್ಲ ಸೆನೇರಿಯೋ, ಇದೆಲ್ಲ ಸಿಚುವೇಶನ್ ನಡೆದಾಗ you are worthy. ಈ ಸಮ್ ನಾನ್ ಬಂದಾಗ I should find you worthy ಅಂತ.
If you are not worthy, if you are not in prayer, if you are not in word of God, that time we are be left behind. ನಾವು ನೋಡ್ಬೋದು ಈ ಎರಡು ಸಿಚುವೇಶನ್ ಅಲ್ಲಿ ಸಿಮಿಲಾರಿಟಿ ಏನಿದೆ ಅಂದ್ರೆ prayer. Prayerlessness brings difficulty, chaos. ಏನ್ ಮಾಡಬೇಕು, ಅದೇ ಏನ್ ಮಾಡ್ ಏನಾಗುತ್ತೆ, ನನ್ನ ಫ್ಯೂಚರ್ ಏನಪ್ಪ, ನಾನು ಏನ್ ಮಾಡ್ಬೇಕಪ್ಪ, ನಾನು ಎಲ್ಲಿ ಓದ್ಬೇಕು, ಯಾವ ಕೋರ್ಸ್ ಮಾಡಬೇಕು, ಏನ್ ಓದ್ಬೇಕು. That is all we are going through every day. ನೀವು ನಾವು ಎದೊಳ್ತೀರಿ, ಇನ್ಸ್ಟೆಡ್ ಆಫ್ ಡ್ಯಾನಿಯಲ್ ತರ ಪ್ರಾರ್ಥನೆ ಮಾಡಿ ದೇವರಿಂದ ನಾವು ವಿಷನ್ನ ಕೇಳೋದ್ ಬಿಟ್ಟು, ನಮ್ಮ ಫ್ಯೂಚರ್ ಏನು, ನಾವು ಏನ್ ಮಾಡ್ಬೇಕನ್ನ ಕೇಳೋದ್ ಬಿಟ್ಟು, we are ನಾವು ಎವ್ರಿ ಡೇ ನಮ್ ನಮ್ ಟ್ಯಾಲೆಂಟ್ ಅಲ್ಲಿ, ನಮ್ ನಾಲೆಜ್ ಅಲ್ಲಿ, ನಮ್ ವಿಸ್ಡಮ್ ಅಲ್ಲಿ ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು. ಜೀಸಸ್ ಹೇಳ್ತಾರೆ, do not worry for what you need to pray, do not lose your heart, keep praying ಅಲ್ವಾ? ಎಲ್ಲ ಸಿನಾರಿಯಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಇರ್ಬೇಕಂತೆ. ನೀವು ಕಾಲೇಜಲ್ಲಿ ಇದ್ದಾಗ ಕೂಡ ಪ್ರಾರ್ಥನೆ ಮಾಡಬೇಕು, ನೀವು ಕೆಲಸದಲ್ಲಿ ಇದ್ದಾಗ ಕೂಡ ಪ್ರಾರ್ಥನೆ ಮಾಡಬೇಕು ಅಲ್ವಾ? ನಾವು ನಡೀತಾ ಇರುವಾಗ ಪ್ರಾರ್ಥನೆ ಮಾಡಬೇಕು, ನಾವು ಮಲ್ಕೊಂಡುವಾಗ ಪ್ರಾರ್ಥನೆ ಮಾಡಬೇಕು. ದಾ ದಾವೀದನು ಹೇಳ್ತಾನಲ್ಲ, ನಾನು ಇನ್ನು ಮಲ್ಗುವಾಗ ಕೂಡ ನಿನ್ನ ವಾಕ್ಯ ವಾಗ್ದಾನಗಳನ್ನ ನಾನು ಓದ್ ಮೆಮೊರೈಸ್ ಮಾಡ್ಕೊಂತೀನಿ ಅಂತ. Amen, hallelujah. If you want to come up in life, have connection of prayer. If you want vision what to do in life, sit prayer, sit in prayer. The devil does not want us to sit in prayer. ಅದಕ್ಕೆ ನಾವು ಯೋಚನೆ ಮಾಡ್ತೀವಿ, ಬೆಳಗಾದ್ರೆ ಪ್ರಾರ್ಥನೆ ಮಾಡ್ಬೇಕಲ್ಲಪ್ಪ, ಮಧ್ಯಾಹ್ನ ಆದ್ರೆ ಪ್ರಾರ್ಥನೆ ಮಾಡ್ಬೇಕಲ್ಲಪ್ಪ. Do not lose, do not be deceive, because prayerlessness bring idleness, idleness bring emptiness, emptiness bring to the worldly life, worldly life same life. You are going back to the same cycle. We need to break that cycle ಅಲ್ವಾ? Until unless we break that cycle, we are in same situation. That is what we need to gain the dream. God is willing to give that vision ಅಲ್ವಾ? ಇವನ್ ಡ್ಯಾನಿಯಲ್ಗೆ ಕೊಟ್ ಕೊಟ್ರು ಅಂದ್ರೆ ನಮ್ಗೆ ಕೊಡಲ್ವಾ? Because he loves us all. Scripture ಹೇಳುತ್ತೆ, he loved us all ಅಂತ. Amen. Hallelujah, hallelujah. He loved us equally, then he is willing to give us. ಯೇಸು ಸ್ವಾಮಿನ ಕೊಟ್ಬಿಟ್ಟಿದ್ದಾರೆ ಶಿಲ್ಬೆ ಮೇಲೆ ನಮ್ ನಮಗೋಸ್ಕರ ಅಂದ್ರೆ ಇನ್ ಏನೇನ್ ಕೊಡಲ್ಲ ನಮ್ಗೆ. Just after of one life, fifty seventy years ಲೈಫ್ಗೋಸ್ಕರ ನಾವು ಏನ್ ಎಷ್ಟು ತಲೆನೋವು ತಗೊಂತಾ ಇದ್ರಿ, ಏನ್ ಟೆನ್ಷನ್ ತಗೊಂತಾ ಇದ್ರಿ ಗೊತ್ತಿಲ್ಲ. ದುಡ್ಡು ಮಾಡಬೇಕು, ಮನೆ ಮಾಡಬೇಕು, ಮಕ್ಳು ಮಾಡಬೇಕು, ಅವ್ರನ್ನ ಓದಿಸ್ಬೇಕು. Is that life worthy? Hallelujah. God want to give us something beyond than what we wanted. If you want to receive something vision in your life, ನಮ್ಮ ಲೈಫಲ್ಲಿ ವಿಷನ್ ನೋಡಬೇಕು, ನಮ್ಮ ಲೈಫಲ್ಲಿ ಗೋಲ್ ನೋಡ್ಬೇಕಂತ, come to Christ. Pray every day. God is definitely willing to show us what we are supposed to do. Amen. There is nothing to be worried of, but come every day you pray. You have starting ಅಲ್ಲಿ ಡಿಫಿಕಲ್ಟ್ ಆಗ್ಬೋದು, ಒಂದು ಟೂ ಡೇಸ್ ಡಿಫಿಕಲ್ಟ್ ಆಗ್ಬೋದು, ಒಂದು ತ್ರೀ ಡೇಸ್ ಡಿಫಿಕಲ್ಟ್ ಆಗ್ಬೋದು, ಫೋರ್ತ್ ಡೇ ಫುಲ್ ಚಾಲೆಂಜಿಂಗ್ ಇರುತ್ತೆ, ಬಟ್ ಫಿಫ್ತ್ ಡೇ ಇನ್ನೂ ಚಾಲೆಂಜಿಂಗ್ ಇರುತ್ತೆ. But men are not to lose heart. Men are a prayerful life, because ಶೈತಾನ್ಗೆ ಅದೇ ಬೇಕು, Because ಶೈತಾನ್ಗೆ ಏನ್ ಬೇಕಂದ್ರೆ we should not pray, but God want us not to lose heart, but keep watching and keep praying. Amen, hallelujah. So ನಾನು ನಂಬ್ತೇನೆ ದೇವರು ಈ ವಾಕ್ಯವನ್ನು ಆಶೀರ್ವಾದ ಮಾಡಿದ್ದಾರೆ ಅಂತ.
Hallelujah.
ನಾವು ಇರೋ ಸ್ಥಳಗಳಲ್ಲಿ ಕಣ್ಣು ಮುಚ್ಚಿ ನಾವು ಹಾಗೆ ಪ್ರಾರ್ಥನೆ ಮಾಡಿ ಈ ಕೂಟವನ್ನು ಮುಗಿಸೋಣ. ಸ್ತೋತ್ರ ಕರ್ತನೆ, thank you father. ಅದ್ಭುತ ರೀತಿಯಲ್ಲಿ ನಮ್ಮನ್ನ ವಾಕ್ಯ ಕೊಟ್ಟು ವಾಕ್ಯದಲ್ಲಿ ನಡೆಸಿದ್ಯಾ ಕರ್ತನೆ. Yes Lord, men are to watch and pray, O Father Lord. Lord, ಈ ಅದ್ಭುತ ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಲಾರ್ಡ್. ಲಾರ್ಡ್, ಯಾರು ನೋಡುವಂತ ಮಕ್ಕಳಿಗೆ ಕರ್ತನೆ ಆ ಪ್ರೇಯರ್ ಹಂಗರ್ನೆಸ್ ಕೊಡುವ ಭಾಗದಾಗಿ ನಾವು ಕೇಳ್ಕೊಂತಾರಪ್ಪ. ಹೋಲಿ ಸ್ಪಿರಿಟ್ ಅಲ್ಲಿ ಕರ್ತನೆ ಅವ್ರ ಸ್ಪಿರಿಟ್ ಫಿಲ್ಡ್ ಆಗಿ ಪ್ರಾರ್ಥನೆ ಮಾಡ್ಲಿಕ್ಕೆ ಕರ್ತನೆ. ಅವ್ರ ಜೀವಿತದಲ್ಲಿ ಏನೇ ಒಂದು ಕೇಯಾಸ್ ಇದ್ರು ಕರ್ತನೆ ಎಲ್ಲವನ್ನು ಬಿಟ್ಟು ಕರ್ತನೆ ಡ್ಯಾನಿಯಲ್ ತರ ಕರ್ತನೆ ಸ್ವಾಮಿ ನಿನ್ನ ಆಲಯದಲ್ಲಿ ನಿನ್ನ ಪ್ರಸನ್ನತೆಯಲ್ಲಿ ಸಮಯ ಕೊಡಿಸ್ತು ಅವ್ರಿಗೆ ಕೃಪೆ ಕೊಡು ಎಂಬುದಾಗಿ ನಾವು ಕೇಳ್ಕೊಂತೇರಪ್ಪ. ನಾವು ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಕರ್ತನೆ. ಅಪ್ಪ, ಹೆಚ್ಚಾಗಿ ನಮ್ಮನ್ನ ಕರ್ತನೆ ನಿನ್ನ ಒಂದು ಪ್ರಸನ್ನತೆಯಲ್ಲಿ ನಡೆಸು ಎಂಬುದಾಗಿ ಕೇಳ್ಕೊಂತೇರಪ್ಪ. ಯೇಸು ಸ್ವಾಮಿನಂತೆ ನಮ್ಮನ್ನ ಪ್ರಾರ್ಥನೆ ಮಾಡೋಕೆ ಅವಕಾಶ ಮಾಡಿಕೊಡು ಎಂಬುದಾಗಿ ನಾವು ಕೇಳ್ಕೊಳ್ತೇನೆಪ್ಪ. ಅಪ್ಪ, ಎಲ್ಲ ಘನ ಮನ ಮಹಿಮೆ ನಿನ್ನೊಬ್ಬರಿಗೆ ಸಲ್ಲಿಸ್ತಾ ನಜರ್ತನೇ ಯೇಸು ನಾಮದಲ್ಲಿ ಬೆಳೆದ ತಂದೆ. ಆಮೇನ್.